NAYANA BHARGAVA NEWS ಮುಖ್ಯಾಂಶಗಳು. ಅಂಬೇಡ್ಕರ್ ಅವರ ಆದರ್ಶ ತತ್ವವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು.
ಶರಣಂ ಗಚ್ಛಾಮಿ. ಸಂಘಂ ಶರಣಂ ಗಚ್ಛಾಮಿ.
ವಾರ್ತೆಗಳ ವಿವರ. ರಾಷ್ಟ್ರಕಂಡ ಶ್ರೇಷ್ಠ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು ಇಂದಿಗೂ ಪ್ರಸ್ತುತ. ಅವರ ತತ್ವ ಆದರ್ಶವನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಹೇಳಿದರು. ಅವರು ರವಿವಾರ ತಾಲೂಕಾ ಆಡಳಿತದಿಂದ ತಹಶೀಲ್ದಾರ್ ಕಚೇರಿಯ ಸಭಾಭವನದಲ್ಲಿ ಏರ್ಪಡಿಸಲಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನ ಉದ್ದೇಶಿಸಿ ಮಾತನಾಡಿದರು. ಬಾಲ್ಯದಲ್ಲಿ ಸಾಕಷ್ಟು ಕಷ್ಟಗಳನ್ನು ಕಂಡಿದ್ದ ಅಂಬೇಡ್ಕರ್ ಅವರು ತಮ್ಮ ಅಚಲವಾದ ಛಲ, ಸಾಧನೆ, ಶಿಕ್ಷಣದ ಮೂಲಕ ಭವ್ಯ ಭಾರತದ ಸಂವಿಧಾನದ ಶಿಲ್ಪಿಯಾದರು ಎಂದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಾಲ್ಯವನ್ನು ನಾವು ಗಮನಿಸಿದಾಗ ಏಪ್ರಿಲ್ 14, 1891ರಲ್ಲಿ ರಾಮ್ಜಿ ಸಕ್ಪಾಲ್ ಭೀಮಾಬಾಯಿರವರ ಉದರದಲ್ಲಿ ಜನಿಸ್ತಾರ. ನಮ್ಮ ಶಿಕ್ಷಣ ಇಲಾಖೆಯ ಪಠ್ಯವನ್ನು ಗಮನಿಸಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಹಲವಾರು ಪಾಠಗಳು ಇರ್ತಾವಿದ್ದಾವೆ. ಅದರಲ್ಲಿ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವಂತಕ್ಕಂಥ ಅವರ ಬಾಲ್ಯದ ಜೀವನವನ್ನು ಗಮನಿಸಿದಾಗ ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣುವಂತಾಗ ಅವರು ಬಾಲ್ಯದಲ್ಲಿಯೇ ಅತ್ಯಂತ ಚುರುಕಾಗಿದ್ದರು, ಜ್ಞಾನವಂತರಾಗಿದ್ದರು, ವಿಮರ್ಶೆ ಮಾಡ್ತಕ್ಕಂಥವರಾಗಿದ್ದರು. ಅವರ ಅಸ್ಪೃಶ್ಯತೆ ಇರ್ಬೋದು, ಸಾಮಾಜಿಕ ಪಿಡುಗುಗಳಿರ್ಬೋದು, ಮೂಢನಂಬಿಕೆಗಳಿರ್ಬೋದು, ಅವಮಾನಕರವಾಗಿರ್ತಕ್ಕಂಥ ಘಟನೆಗಳಲ್ಲಿನೂ ಶಾಲೆಯಲ್ಲಿ ಅವರು ಸರಿಯಾಗಿ ಶಿಕ್ಷಣ ದೊರೀತಾ ಇರಲಿಲ್ಲ. ಕೆರೆಗಳಲ್ಲಿ ನೀರು ಸರಿಯಾಗಿ ಸಿಗ್ತಾ ಇರಲಿಲ್ಲ. ಆಮೇಲೆ ಒಂದು ಅಷ್ಟ ಆದರೂ ಕಷ್ಟ ಬಂದರೂ ಶಾಲೆ ಬಿಟ್ಟು ಎದೆಗುಂದದಿಲ್ಲ ಅವರು. ಶಾಲೆಯ ಪಕ್ಕದಲ್ಲಿ ಕುಳಿತು ಶಿಕ್ಷಣವನ್ನು ಆದರೂ ಅವರ ಛಲ ಬಿಡದೆ ಉದ್ಯೋಗ ಮಾಡ್ತಾ ಮಾಡ್ತಾ, ಉಪನ್ಯಾಸಕ ಉದ್ಯೋಗ ಮಾಡ್ತಾ ಮಾಡ್ತಾನೆ ಮತ್ತು ಉನ್ನತ ಶಿಕ್ಷಣವನ್ನು ಅರ್ಥಶಾಸ್ತ್ರದಲ್ಲಿ, ರಾಜ್ಯಶಾಸ್ತ್ರದಲ್ಲಿ ಉನ್ನತ ಶಿಕ್ಷಣವನ್ನು ಪಡೆದರು. ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿ ಇಡೀ 24 ದೇಶಗಳಿಂದ ಸಂವಿಧಾನವನ್ನು ಅಧ್ಯಯನ ಮಾಡಿ ಅವರು ಭಾರತ ದೇಶಕ್ಕೆ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನವನ್ನು ರಚನೆ ಮಾಡಿಕೊಟ್ರು.
ಸಮಾಜ ಕಲ್ಯಾಣ ಇಲಾಖೆಯ ಗ್ರೇಡ್ 2 ಸಹಾಯಕ ನಿರ್ದೇಶಕ ಉಮೇಶ್ ಲಮಾಣಿ ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತದ ಯುವ ಜನತೆಯ ಸ್ಫೂರ್ತಿ ನೀಡುತ್ತಿರುವ ಮಹಾನಾಯಕರಾಗಿದ್ದರೆಂದರು. ತಹಸೀಲ್ದಾರ್ ಬಸವರಾಜ ನಾಗರಾಳ್ ಈ ವೇಳೆ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ತಾಲೂಕು ಆಡಳಿತ ಸಭಾಭವನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಬೌದ್ಧ ಧರ್ಮದ ಸಂಪ್ರದಾಯದಂತೆ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ದಲಿತ ಮುಖಂಡರಾದ ಹರೀಶ್ ನಾಟಿಕರ್, ಡಿವಿ ಮುದೂರು ವಿಶೇಷ ಪೂಜೆಯನ್ನ ನೆರವೇರಿಸಿ ಪುಷ್ಪಾರ್ಪಣೆಯನ್ನ ಮಾಡಿದರು.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಸಾರ್ವಜನಿಕರಿಗೂ ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯವನ್ನು ತಾಲೂಕು ಆಡಳಿತದಿಂದ ಹೇಳಬಯಸ್ತೇನೆ.
ಒಂದು ಮಾತು ಹೇಳಿದರು. ಪ್ರತಿ ಜಯಂತಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬರ ಒಂದೊಂದು ತತ್ವವನ್ನು ಅಳವಡಿಸಿಕೊಂಡ್ರೆ ಮುಂದೆ 10 ವರ್ಷಕ್ಕೆ ಬಾಬಾ ಸಾಹೇಬರ ಕನಸು ನನಸಾಗುತ್ತದೆ. ಯಾಕಂದರೆ ಕೇವಲ ಜಯಂತಿ ಆಚರಣೆ ವಿಜೃಂಭಣೆ ಅಷ್ಟೇ ಅಲ್ಲ, ಅವರ ತತ್ವವನ್ನು ನಾವು ಅಳವಡಿಸಿಕೊಳ್ಳಬೇಕು. ಅದಕ್ಕಾಗಿ ಈ ವರ್ಷದ ಸಂವಿಧಾನದ ಜಾತ್ರೆ ಹೇಳಿದ ಹಾಗೆ ಬಾಬಾ ಸಾಹೇಬರ ಜಯಂತಿ ನಾವೆಲ್ಲರೂ ಒಂದು ಶಪಥ ಮಾಡಬೇಕು. ನಾವೆಲ್ಲರೂ ಒಂದೇ, ನಮ್ಮ ಉಳಿವಿಗಾಗಿ ಸಂವಿಧಾನ. ಯಾಕಂದರೆ ಸಂವಿಧಾನ ಉಳಿ ನಾವೆಲ್ಲರೂ ಒಂದಾಗಬೇಕಾಗ ಆದಾಗ ಮಾತ್ರ ಸಂವಿಧಾನ ಉಳಿವಿಕೆ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಒಂದಾಗಿರೋಣ, ನಮ್ಮ ಸಂವಿಧಾನವನ್ನು ನಾವು ರಕ್ಷಣೆ ಮಾಡೋಣ ಅಂತ ಹೇಳ್ತಾ.
ಇದಕ್ಕೂ ಮುನ್ನ ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ವಿಶೇಷ ಹೂವಿನ ಹಾರವನ್ನು ಹಾಕಿ ಪುಷ್ಪಾರ್ಪಣೆಯನ್ನ ಗೈದು ನಮನವನ್ನ ಸಲ್ಲಿಸಿದರು. ತಹಶೀಲ್ದಾರ್ ಬಸವರಾಜ್ ನಾಗರಾಳ್, ಸಮಾಜ ಕಲ್ಯಾಣ ಸಹಾಯಕ ನಿರ್ದೇಶಕ ಉಮೇಶ್ ಲಮಾನಿ, ಸಿಪಿಐ ಮಲ್ಲಿಕಾರ್ಜುನ್ ತುಳಸಿಗೇರಿ, ಪಿಎಸ್ಐ ಸಂಜಯ್ ತಿಪ್ರಡ್ಡಿ, ತಾಲೂಕಾ ವೈದ್ಯಾಧಿಕಾರಿ ಸತೀಶ್ ತಿವಾರಿ, ಪಶುಸಂಗೋಪನೆ ಇಲಾಖೆಯ ಶಿವಾನಂದ ಮೇಟಿ, ಬಿಸಿಎಂ ವಿಸ್ತರಣಾಧಿಕಾರಿ ಉಮೇಶ್ ಮಾಟೂರ್, ತಾಲೂಕು ಪಂಚಾಯಿತಿಯ ಇಒ ಎಸ್ಎಸ್ ಕಲ್ಮನಿ, ಪಿಡಬ್ಲ್ಯೂಡಿ ಸಹಾಯಕ ಇಂಜಿನಿಯರ್ ವಿಜಯಕುಮಾರ್ ಚವಾಣ್, ಜಿಲ್ಲಾ ಪಂಚಾಯಿತಿಯ ಎಡಬ್ಲ್ಯೂ ಶಿವಾಜಿ ನಾಯಕ್, ಪುರಸಭೆಯ ಮುಖ್ಯಾಧಿಕಾರಿ ಬಸವರಾಜ್ ಬಳಗಾನೂರ್, ಸಮಾಜ ಕಲ್ಯಾಣ ಇಲಾಖೆಯ ಕೆಎಲ್ ಪೂಜಾರಿ, ವಾರ್ಡನ್ ಎಸ್ಜಿ ವಾಲಿಕರ್, ಶ್ರೀಕಾಂತ್ ಸಲಗಾರ್, ಸಿದ್ದು ಬಾಸ್ಕಿ, ಮಹಾಂತೇಶ್ ತಾಳಿಕೋಟಿ, ಸಂಜಯ್ ಲಮಾನಿ, ಬಿಂಸಿ ಗುಂಡಿಮನಿ, ದಲಿತ ಮುಖಂಡರಾದ ಸಿಜಿ ವಿಜಯಕರ್, ದೇವರಾಜ್ ಹಂಗರಗಿ, ಪ್ರಕಾಶ್ ಚಲವಾದಿ, ಬಸವರಾಜ್ ಪೂಜಾರಿ, ಮಲ್ಲು ತಳವಾರ್, ಭಗವಂತ್ ಕಬಾಡೆ, ನಾಗೇಶ್ ಭಜಂತ್ರಿ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆಗಳ ಅಧಿಕಾರಿಗಳು, ದಲಿತ ಪರ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಅಂಬೇಡ್ಕರ್ ವೃತ್ತದ ಬಳಿ ಕಾರ್ಯಕ್ರಮದಲ್ಲಿ ಸಿದ್ದು ಛಲವಾದಿ ನೇತೃತ್ವದ ಮಹಾನಾಯಕ ದಿನದರ್ಶಿಕೆಯನ್ನ ಲೋಕಾರ್ಪಣೆ ಮಾಡಲಾಯಿತು. ಲೋಕಸಭಾ ಚುನಾವಣೆ ಹಿನ್ನೆಲೆ ಅಂಬೇಡ್ಕರ್ ಅವರ ಜಯಂತಿಯನ್ನ ಸರಳವಾಗಿ ಹಾಗೂ ಸಾಂಕೇತಿಕವಾಗಿ ಆಚರಿಸಲಾಯಿತು. ಅಂಬೇಡ್ಕರ್ ವೃತ್ತಕ್ಕೆ ಆಗಮಿಸಿದ ಕರ್ನಾಟಕ ಮಾಜಕ ಸಾಬೂನು ನಿಗಮದ ಅಧ್ಯಕ್ಷ ಶಾಸಕರಾದ ಸಿಎಸ್ ನಾಡಗೌಡ ಅಪ್ಪಾಜಿಯವರು ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಪಣೆಯನ್ನ ಮಾಡಿ ನಮನವನ್ನ ಸಲ್ಲಿಸಿದರು.